ನೋಡು ಗುರು, ಎಷ್ಟು ಚೆನ್ನಾಗಿದೆ. ಅಲ್ಲೇನು ಪ್ಲಾಸ್ಟಿಕ್ ಬಿದ್ದಿಲ್ಲ, ಏನಿಲ್ಲ. ನ್ಯಾಚುರಲ್ ಆಗಿ ಸಹಜವಾಗಿ ಕಾಡು ಹೇಗಿರಬೇಕು ಆಗಿದೆ. ಆದರೆ ರೋಡ್ ಸೈಡಲ್ಲಿ ನಮ್ಮ ಜನಗಳು ಪ್ಲಾಸ್ಟಿಕ್ ಹಾಕ್ಬಿಟ್ಟು ಹೋಗಿದ್ದಾರೆ. ಮಜ್ಜಿಗೆನ ತಗೊಬರ್ತೀರಾ, ನೀರನ್ನು ತಗೊಬರ್ತೀರಾ, ಹಂಗೆ ಅದನ್ನು ಕುಡ್ದಾದ್ಮೇಲೆ ತಗೋ ಹೋಗಿ ಬೇಕಾದರೆ. ಈ ಥರ ಎಲ್ಲ ಬಿಸಾಕ್ಬಿಟ್ಟು ಹೋದರೆ ನಮ್ಮ ಕಾಡನ್ನು, ನಮ್ಮ ಮನೇನ ನಾವೇ ಹಾಳು ಮಾಡ್ಕೊಂಡಂಗೆ. ಇಲ್ಲೆಲ್ಲ ಗಾಡಿನೇ ನಿಲ್ಲಿಸ್ಬಾರ್ದು. ಆ್ಯಕ್ಚುಲಿ ಒಂದು ಫೋಟೋ ಹಾಕೋಬಿಡೋಣ. ಅವೇನು ಭಯನೇ ಇಲ್ಲ ಗುರು ಅವಕ್ಕೆ. ನಾನು ಬಂದಿದ್ದೀನಿ, ವೀಡಿಯೋ ಮಾಡ್ತೀನಿ ರೀ. ನನಗೆ ಮನುಷ್ಯರು ಬೇಗ ಸತ್ತೋಗ್ಬಿಡ್ಲಿ ಗುರು, ನನಗೇನು ಬೇಜಾರಿಲ್ಲ ಮನುಷ್ಯರು ಸತ್ತರೆ. ಪ್ರಾಣಿಗಳು ಸಾಯಬಾರ್ದು, ಕಾಡು ಸರ್ವನಾಶ ಆಗಬಾರ್ದು. ಈಗ ಆಗ್ತಾ ಇರೋದೇ ಅದು. ಕಾಡು ಪ್ರಾಣಿಗಳು ಹೋಗ್ತಾವೆ, ಕಾಡು ನಾಶ ಆಗ್ತಾಯಿದೆ. ನಾವು ಈ ಥರ ಎಲ್ಲ ಮೋಜು ಮಸ್ತಿಗೆ ರಸ್ತೆಗಳನ್ನ ಮಾಡಿಕೊಂಡು ಕಾಡನ್ನು ಸರ್ವನಾಶ ಮಾಡಿಕೊಂಡು ಥೂ ಬಾಗುರು ನಮ್ಮ ಜನ್ಮಕ್ಕೆ ಇಷ್ಟು. ಬಾಗುರು. ಇವತ್ತು ಗುರುವಾರ ಬೆಳಿಗ್ಗೆ ಕರೆಕ್ಟಾಗಿ 6 ಗಂಟೆ, ಈಗ 5:59, 6 ಗಂಟೆ ಸಮಯ. ಈಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಪೆಟ್ರೋಲ್ ಹಾಕ್ಸ್ಕೊಬಿಡೋಣ ಫಸ್ಟು, ನಂತರ ಮಾತಾಡ್ತೀನಿ. ಪೆಟ್ರೋಲ್ ಹಾಕಿಸ್ಕೊಂಡು ಏರ್ ಹಾಕಿಸ್ಕೊಳ್ಳೋಣ ಅಂತಂದರೆ ಇಷ್ಟು ಬೇಗ ಏರ್ಗಳು ಯಾವುದು ತೆಗ್ದಿರಲ್ಲ, ಅವ್ರು ಬಂದಿರಲ್ಲ ಗುರು. ಈಗ ನಾವೇನು ಮಾಡೋಣ ಅಂತಂದರೆ ನಮ್ಮ ಮಾಮೂಲಿ ಬ್ಯಾಗ್ನ ಟ್ಯಾಂಕ್ ಬ್ಯಾಗ್ ಮಾಡ್ಕೊಬಿಡೋಣ. ಅಷ್ಟು ದೂರ ಯಾವನು ಹೊತ್ಕೊ ಹೋಗ್ತಾನಲ್ವ. ನಾನು ಯಾವತ್ತೂ ಬ್ಯಾಗ್ನ ಹಾಕೊಂಡಿರೋ ಹಿಸ್ಟ್ರಿನೇ ಇಲ್ಲ ಗುರು. ಸ್ಕೂಲ್ಗೂ ಕಳ್ಳಾಟ ಆಡ್ಕೊಂಡು ಬ್ಯಾಗ್ ತಗೋ ಹೋಗ್ತಿರಲಿಲ್ಲ ಸರಿಯಾಗಿ. ಹಿಂಗೆ ಹಾಕೋಬಿಟ್ರೆ ಮುಗೀತು. ಸುಮಾರು ವರ್ಷಗಳೇ ಆಗಿತ್ತು ಗುರು ಈ ರೀತಿ ಬೈಕಲ್ಲಿ ಒಬ್ಬನೇ ಹೋಗಿ. ಒಂದಿಬ್ಬರು ಮೂವರು ಫ್ರೆಂಡ್ಸು ಬರ್ತೀನಿ ಅಂತಂದಿದ್ರು. ಹಂಗಾಗಿ ಬೈಕು ಬೇಡ ಅಂತ ಅಂದ್ಕೊಂಡಿದ್ವು, ಬೈಕಲ್ಲಿ ಬೇಡ ಬೇರೆದ್ರಲ್ಲಿ ಹೋಗೋಣ ಅಂತ. ಆದರೆ ಅವರೆಲ್ಲ ಕೈ ಎತ್ತಿದ್ರು. ಆದ ಕಾರಣ ನನಗೆ ಖುಷಿ ಗುರು. ಎಲ್ಲ ಕೈ ಎತ್ತಿದ್ರು ಅಂತಂದ್ರೂ ನಾನು ಒಬ್ಬನೇ ಹೋಗೋಕೆ ಖುಷಿ ನನಗೆ. ಅವರೆಲ್ಲ ಕೈ ಎತ್ತಿದ್ರು ಅಂತ ಬೇಜಾರೇ ಪಟ್ಕೊಳ್ಳಲ್ಲ. ಅವ್ರ ಕೈ ಎತ್ಬಿಟ್ರೆ ನಾನು ಒಬ್ಬನೇ ಹೋಗ್ಬೋದಲ್ಲ ಅನ್ನೋ ಖುಷಿನೇ ಬೇರೆ. ಅದರಲ್ಲೂ ಈ ರೀತಿ 6 ಗಂಟೆಯಲ್ಲಿ ಬೈಕಲ್ಲಿ ಹೋಗ್ತಾ ಇದ್ರೆ ನಿಮ್ಮ ಜೊತೆ ಮಾತಾಡಿಕೊಂಡು ಅದ್ರ ಮಜಾ ಇದೆಯಲ್ಲ, ಅದ್ರ ಮಜಾನೇ ಬೇರೆ. ಆ ಮಜಾ ಅನುಭವಿಸೋಕ್ಕೆ ನಾನು ತುಂಬ ವರ್ಷಗಳನ್ನೇ ತೊಗೊಂಡೆ ನೋಡಿ. ನಾನು ಈ ಕ್ಯಾಮ್ರಾ ಹಾಕೋತಾ ಇಲ್ಲ, ಏನೋ ಗೊತ್ತಿಲ್ಲ ನನಗೂ ಈ ಕ್ಯಾಮ್ರಾಗೂ ಇವಾಗ ಆಗಿ ಬರ್ತಾಯಿಲ್ಲ. ಹಾಕೊಂಡೆಲ್ಲೂ ರೈಡ್ ಹೋಗ್ತಾಯಿಲ್ಲ, ಕೆಲಸಗಳು ಹಂಗಾಗಿ ಈ ಒಂದು ಚಾನಲ್ನಲ್ಲಿ ಜಾಸ್ತಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಏನು ಮಾಡ್ತೀರಾ, ಮುಂದೆ ಮಾಡೋಣ ಬನ್ನಿ. ಇನ್ನೂ ತುಂಬ ಕಡೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಅವೆಲ್ಲ ನಮ್ಮ ಕೈಗೂಡುತ್ತಾ ಇಲ್ವೋ ಗೊತ್ತಿಲ್ಲ. ತುಂಬ ತುಂಬ ದೂರ ಪಯಣ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ, ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದಾಗ ತುಂಬ ದೂರ ಪಯಣ ಮಾಡೋಣ, ಹಿಮಾಲಯಕ್ಕೆಲ್ಲ ಹೋಗಿ ಬರೋಣ, ಲೇ ಲಡಾಖೆಲ್ಲ ಹೋಗೋಣ ಅಂದ್ಕೊಂಡಿದ್ದೆ ಗುರು. ನಮಗೇನಿದ್ರು ಲೇ ಲಡಾಖೆಲ್ಲ ಮಹದೇಶ್ವರನ ಬೆಟ್ಟಕ್ಕಷ್ಟೇ ನಾವು ಹೋಗೋಕೆ ಸೀಮಿತ ಆಗ್ಬಿಟ್ಟಿದ್ದೀವಿ ಈ ಬೈಕಲ್ಲಿ. ಹೋಗೋಣ, ಮಹದೇಶ್ವರ ಹೇಳ್ದಾಗ ಹೋಗೋಣ ಅಲ್ಗೂ. ಈಗ ಮಹದೇಶ್ವರ ಬೆಟ್ಟಕ್ಕೆ ಬನ್ನಿ ಅಂತ ಅಂದವ್ರೆ, ಹೋಗೋಣ ಅಲ್ಲಿಗೆ ಸದ್ಯಕ್ಕೆ. ಅಲ್ಲಿ ನೋಡ್ತಾ ಇದ್ದೀರಲ್ಲ ಹಳೇ ಬ್ರಿಡ್ಜ್ ಅದು, ಹಂಗೆ ಬರ್ತಿದ್ವಿ. ಈ ಬೆಟ್ಟದಿಂದ ಆ ಕಡೆ ಬರ್ತಾಯಿದ್ವಿ, ಶಿವನ ಸಮುದ್ರ ವಯ ಶಿವನ ಸಮುದ್ರ ಬರ್ತಾಯಿದ್ವಿ. ಇವಾಗ ಶಿವನ ಸಮುದ್ರ ಸಿಗಲ್ಲ, ಈ ಒಂದು ರಸ್ತೆಯಲ್ಲಿ ಬರ್ತೀವಿ. ಈ ಒಂದು ರಸ್ತೆ ಓಪನ್ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಬೈಕಲ್ಲಿ ಬರ್ತಾ ಇರೋದು. ಈಗಲೂ ಕೂಡ ಆ ರಸ್ತೆಯಲ್ಲಿ ಓಡಾಡ್ಬೋದು, ಆದರೆ ಸ್ಟ್ರೈಟ್ ರೋಡ್ ಇದು. ಕೊಳ್ಳೇಗಾಲ, ಚಾಮರಾಜನಗರ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಹೆಂಗಿದೆ ಗುರು ವ್ಯೂವು, ಬೆಟ್ಟ, ಸೂರ್ಯ, ಇಲ್ಲಿ ನೋಡಿದ್ರೆ ಹೊಳೆ, ಸಖತ್ತಾಗಿದೆ ಇದು. ತುಂಬ ರೀತಿ ಇರ್ಬೇಕಾದ್ರೂ ನೋಡಬೇಕು, ಸಖತ್ತಾಗಿರುತ್ತೆ. ಮಹದೇಶ್ವರ ಬೆಟ್ಟ ಲೆಫ್ಟು, ಈ ಕಡೆ ಹೋದರೆ ಕೊಳ್ಳೇಗಾಲ, ಈ ಕಡೆ ಹೋದರೆ ಚಾಮರಾಜನಗರ. ನಾವು ಹೋಗ್ಬೇಕಾಗಿರೋದು ಕೊಳ್ಳೇಗಾಲ ಮಹದೇಶ್ವರನ ಬೆಟ್ಟ. ರಸ್ತೆ ಎಲ್ಲ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ಗುರು. ಹಿಂಗೋಗ್ಬೇಕಾ ಹಿಂಗೋಗ್ಬೇಕಂತ ಗುರು, ಏನು ಗೊತ್ತಾಗಲ್ಲ ಈಗ ಒಂಥರ ಹೆಂಗೆ ಹೋಗ್ಬೇಕು ಅಂತಾನೆ. ಏನು ಗುರು, ಹೊಸ ರೂಟ್ ಆದ್ಮೇಲೆ ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ ನಾನು. ನನಗೆ ಒಳ್ಳೆ Bengaluru ring road, NICE road ಇದೆಯಲ್ಲ, ಆ ರೀತಿ ಕಾಣಿಸ್ತೈತೆ ಇದು. ಇರಪ್ಪ ಲೊಕೇಶನ್ ನೋಡ್ಬಿಡೋಣ. ಹೋಗ್ತಾ ಇದ್ದೀವಿ, ಕರೆಕ್ಟಾಗಿ ಹೋಗ್ತಾ ಇದ್ದೀವಿ. ರಸ್ತೆ ನಿಜಕ್ಕೂ ಚೆನ್ನಾಗಿದೆ ಗುರು. ರಸ್ತೆ ಏನು ಗುರು ಇದು, ನಿಜವಾಗ್ಲೂ ಚೆನ್ನಾಗಿದೆ. ಈ ರಸ್ತೆ ಎಲ್ಲಿವರೆಗೂ ಚೆನ್ನಾಗಿರುತ್ತೋ ಗೊತ್ತಿಲ್ಲ. ರಸ್ತೆ ಚೆನ್ನಾಗಿರುವಾಗ ಚಿರತೆಯ ವೇಗ ಅಂತೂ ಚೆನ್ನಾಗಿರುತ್ತೆ. ನೋಡೋಣ ರಸ್ತೆ ಎಲ್ಲಿ ಹೆಂಗಿರುತ್ತೆ ಅಂತ. ರಸ್ತೆ ಒಂದು ಚೆನ್ನಾಗಿದ್ರೆ ಸಾಕು ಗುರು, ನಮ್ಮ ಮಾತೇ ಕೇಳಲ್ಲ ನಮ್ಮ ಗಾಡಿ, ಸರಿಯಾಗಿ ಕುಡಿಯುತ್ತೆ ಮಾತ್ರ. ಈ ರಸ್ತೆಗಳಲ್ಲಿ ಸರಿಯಾಗಿ ಕುಡಿಯುತ್ತೆ. ಎಷ್ಟು ಅಂತ ಹಾಕ್ಸೋಣ ನಾವು. ಈಗ ಮಹದೇಶ್ವರನ ಬೆಟ್ಟ ಒಂದು 140 ಕಿಲೋಮೀಟ್ರ್ ಇದೆ, 130 ಕಿಲೋಮೀಟ್ರ್ ಇದೆ ಅಂದ್ಕೊಳ್ಳಿ. ಹೋಗ್ತಾ ಬರ್ತಾ ಒಂದು ಫುಲ್ ಟ್ಯಾಂಕು, ಒಂದು ಫುಲ್ ಟ್ಯಾಂಕಿಗೆ ಒಂದು 250, 60, 70 ಕೊಟ್ಟರೆ ಹೆಚ್ಚು ನನ್ನ ಗಾಡಿ. ಅದು ನಮ್ಮ ಗಾಡಿ ತಪ್ಪಲ್ಲ, ನಮ್ಮದೇ ತಪ್ಪಾಗಿರುತ್ತೆ. ಚೆನ್ನಾಗಿದೆ ರಸ್ತೆ ಅಂದ್ಬಿಟ್ಟು ಸುಮ್ಮನೆ ಹೋಗ್ತಾ ಇರೋದು ಹುಚ್ಚಾಪಟ್ಟೆ. ಅಲ್ಲಿ ನಿನಗೇನು ಕೆಲಸ ಇರಲ್ಲ ಡೆಸ್ಟಿನಿಲಿ, ನಿಧಾನಕ್ಕೆ ಹೋಗ್ಬೋದು. ಆದರೆ ಮನ್ಸು ಕೇಳಲ್ಲ ಗುರು. ಮನಸ್ಸು ಕೈ ಇವೆರಡಕ್ಕೂ ಮಧ್ಯ ಏನೂ ಇಲ್ಲ, ಸುಮ್ಮನೆ ಹೋಗ್ತಾರು. ರಸ್ತೆ ಎಲ್ಲ ಕಡೆನೂ ಚೆನ್ನಾಗಿರುತ್ತೆ. ಈಗ ನಾವು ಬಂದ್ವಲ್ಲ, ಅಲ್ಲಿ ಯಾರೂ ಇರಲಿಲ್ಲ, ಬರ್ಬೋದು ಚೆನ್ನಾಗಿ. ಇದು ಇಲ್ಲೂ ಕೂಡ ರಸ್ತೆ ಚೆನ್ನಾಗಿದೆ, ಇದು ಹಳ್ಳಿ, ಇಲ್ಲಿ ಬರ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ ನಮ್ಮ ಜನಗಳು, ಮತ್ತು ಪಾಪುಗಳು, ಚಿಕ್ಕ ಮಕ್ಕಳು, ನಾಯಿಗಳು ಎಲ್ಲ ಓಡಾಡ್ತಾ ಇರ್ತವೆ. ಹಂಗಾಗಿ ಎಲ್ಲಿ ಸ್ಪೀಡಾಗಿ ಬರಬೇಕು ಅಲ್ಲಿ ಸ್ಪೀಡಾಗಿ ಬನ್ನಿ. ಈ ಥರ ಜಾಗದಲ್ಲಿ ನಿಧಾನಕ್ಕೆ ಹೋಗಿ, 50-60ರಲ್ಲಿ ಹೋದರೂ ಪರವಾಗಿಲ್ಲ, ನಿಧಾನಕ್ಕೆ ಹೋಗಿ. ನೀವು ಹೋಗಿ ಕೆಡ್ದು ಕಟ್ಟೆ ಹಾಕುವಂಥದ್ದೇನೂ ಇಲ್ಲ ಗುರು ಅಲ್ಲಿ, ನಿಧಾನಕ್ಕೆ ಹೋಗಿ. ಅದೇ ಸಂದರ್ಭ ಬಂತು, ಚೆನ್ನಾಗಿರೋ ರೋಡ್ ಸಿಕ್ತು, ಖಾಲಿ ಜಾಗ ಸಿಕ್ತು, ಯಾರೂ ಓಡಾಡ್ತಾಯಿಲ್ಲ, ಅದು ಬರೀ ಗಾಡಿಗಳಿಗೆ ಅಂತಲೇ ಇದೆ ಜಾಗ ಅಂತ ಅಂದ್ಕೊಳ್ಳಿ. ಅಲ್ಲಿ ಹೋಗಿ ಹುಚ್ಚಾಪಟ್ಟೆ ಹೋಗಿ, ಯಾವನ್ ಕೇಳ್ತಾ ನಿಮ್ಮನ್ನು? ನೀವಾಯಿತು, ನಿಮ್ಮ ಕುದುರೆ ಆಯಿತು, ಇಲ್ಲ ನಿಮ್ಮ ಚಿರತೆ ಆಯಿತು, ಈ ಜಾಗದಲ್ಲಿ ನಿಧಾನಕ್ಕೆ ಹೋಗಿ ಗುರು. ಆಗಲೇ ಅನೂರಿಗೆ ಬಂದ್ಬಿಟ್ಟೆ ಗುರು ನಾನು. ಆ ಕೊಳ್ಳೆಗಾಲನೂ ಟಚ್ ಆಗಲಿಲ್ಲ ಗುರು ನಾನು. ಅದೇ ಆ ರಸ್ತೆಗೆ ಬಂದಲ್ಲ ಹೊಸ ರೋಡು, ಆ ರಸ್ತೆಗೆ ಬಂದಾಗ ಕೊಳ್ಳೆಗಾಲ ಎಲ್ಲ ಹೋಗ್ಬಿಡ್ತು. ಕೊಳ್ಳೆಗಾಲ ಅದು ಇದು ಸಣ್ಣ ಪುಟ್ಟ ಹಳ್ಳಿಗಳು ಎಲ್ಲ ಹೋಗಿ ಇದೇ ಬೇರೆ ರೋಡು. ಈ ಥರ ರಸ್ತೆ ಇದ್ದರೆ 2, 2.25 ಗಂಟೆ, 2.5 ಗಂಟೆ ಪಯಣ ಬೆಟ್ಟಕ್ಕೆ. ಇನ್ನು 40 ಕಿಲೋಮೀಟ್ರ್ ಇದೆ ಅಷ್ಟೇ ಬೆಟ್ಟ ಗುರು. ಏನಂತಂದರೆ ಈ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ನೋಡುವಾಗ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ರಸ್ತೆಯಲ್ಲಿ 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 ಅಂತಾರೆ. ಆದರೆ ನಾವು ಎಷ್ಟು ಸುಮಾರು ಸಲನೇ ಓಡಾಡಿದ್ವಿ ಈ ರಸ್ತೆಗಳಲ್ಲಿ, ಆ ಹೋಟ್ಲುಗಳೇ ಸಿಗಲ್ಲ ಗುರು ನನಗೆ. ಮಲೆ ಮಹದೇಶ್ವರ ರಸ್ತೆಗೆ ಹೋಗ್ಬೇಕಾದ್ರೆ ಈ ವಜ್ಜಿ ಹೋಟ್ಲಲ್ಲಿ ಸಖತ್ತಾಗಿರುತ್ತೆ ಇಡ್ಲಿ, ಮತ್ತು ಇಲ್ಲಿ ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ ಎಲ್ಲ ನೋಡ್ತಾ ಇರ್ತೀವಿ. ಇದು ನನಗೊಂದಿನೂ ಸಿಕ್ಕಿಲ್ವಲ್ಲ ಗುರು, ಎಲ್ಲೈತೆ ಗುರು ಎಲ್ಲೈತೆ ಗುರು ಅಂತ ಅನ್ಕೋತಾ ಇರ್ತೀನಿ. ಮೇನ್ ರೋಡಲ್ಲೇ ಇರುತ್ತಂತೆ, ಎಲ್ಲಿ ಅಂತಲೇ ಗೊತ್ತಿರಲ್ಲ. ಅಂಥ ಜಾಗಗಳಿಗೆ ಹೋದರೆ ಒಂದೊಂದು ಕಡೆ ಚೆನ್ನಾಗಿರುತ್ತೆ, ಅವ್ರು ಹೇಳಿದ್ದು ನಿಜ ಅನ್ಸುತ್ತೆ. ಒಂದೊಂದು ಕಡೆ ಡಬ್ಬ ನನ್ನ ಮಕ್ಕಳು ಏನು ಸುಳ್ಳು ಹೇಳ್ಬಿಟ್ಟವ್ರಲ್ಲ ಅಂತ ಅನ್ಸುತ್ತೆ. ಅವ್ರು ಹೋಗಿದ್ದಾಗ ಚೆನ್ನಾಗಿತ್ತೋ ಏನೋ ಗೊತ್ತಿಲ್ಲ, ಆದರೆ ನಾವು ಹೋದಾಗ ಚೆನ್ನಾಗಿರಲ್ಲ ಅಷ್ಟೇ. ಅವಾಗ ಅವ್ನು ಬೈಕೋತೀವಿ, ಏ ಇವ್ನು ಹೇಳಿದ್ದೇನೋ ರಿವ್ಯೂನೋ ಸರಿಯಾಗಿ ಕೊಡಲಿಲ್ಲ ಗುರು, ಅವ್ನು ಹೇಳಿದ ಮಟ್ಟಿಗೆ ಇಲ್ಲ ಗುರು ಇದು ಅನ್ಕೋತೀವಿ. ಒಂದೊಂದು ದಿನ ಒಂದೊಂದು ಥರ ಆಗ್ತಾ ಇರುತ್ತೆ ಹೆಚ್ಚು ಕಮ್ಮಿ. ಅದು ಅವನದು ತಪ್ಪಿರಲ್ಲ, ತಿನ್ನೋರು ನಾವು ಯಾವತ್ತೂ ಹೋಗಿರ್ತೀವಿ. ಹೋಟ್ಲು ಒಂದು ತಪ್ಪು ಅನ್ಕೋಗ್ರು, ದಿನ ಒಂದೇ ಥರ ಮಾಡಬೇಕು ಅವನು, ಒಂದೇ ಟೇಸ್ಟ್ ಕೊಡಬೇಕು.
ಏನ್ರಪ್ಪ ಇಲ್ಲಿದ್ದೀರಾ? ಏನು ಸಮಾಚಾರ? ಯಾರಾದರೂ ಏನಾದರೂ ಆಗ್ತಾರೆ ಅಂತ ಕಾಯ್ತಾ ಇದ್ದೀರಾ? ಚಿಕ್ಕ ಮಕ್ಳುಗಳನ್ನೆಲ್ಲ ಕರ್ಕೊಂಡು ಯಾಕೆ ಇಲ್ಲಿ ತನಕ ಬರ್ತೀರಾ? ಕಾಡು ವಿಶಾಲವಾಗಿದೆ, ಹೋಗಿ ಹುಡ್ಕೊಂಡು ತಿನ್ನಿ. ಇಲ್ಲಿ ಯಾರು ಏನೂ ಹಾಕಲ್ಲ ನಿಮಗೆ. ಹಾಕಿದ್ರು ಅವ್ರು ಬರ್ತಾರೆ, ಹಾಕ್ಬಿಟ್ಟು ಹೋಗ್ತಾರೆ. ಬಸ್ಸು ಗಿಸ್ಸು ಬಂದು ಹೊಡ್ಕೊ ಹೋಗ್ತವೆ. ಯಾಕೆ ಬೇಕು ಇವೆಲ್ಲ ನಿಮಗೆ ಅಂತ? ಹಾಂ, ನನಗೆ ನಿಮ್ಗಳ ಸೇಫ್ಟಿ ಮುಖ್ಯ, ನೀವು ಚೆನ್ನಾಗಿರಬೇಕು. ನೋಡಿ, ಅದು ಪ್ಲಾಸ್ಟಿಕ್ ಬಾಟ್ಲಲ್ಲಿ ವಾಟ್ರ್ ಕುಡಿತಿದೆ. ಹಾಂ, ಕುಡಿಯಮ್ಮ ಕುಡಿಯಮ್ಮ, ಕುಡಿ ಕಂದ. ಅದು ಏನು ಹಿಡಿಸ್ಕೊತೈತೆ, ಇದು ಅವ್ವ ಹಾಲು ಕೊಡು ಅಂತೈತೆ, ಹಾಲು ಕುಡಿತೈತೆ. ಮಾಡ್ರಪ್ಪ, ಎಂಜಾಯ್ ಮಾಡ್ರೋ. ಆದರೆ ರಸ್ತೆಗೆ ಬರಬೇಡಿ, ರೋಡ್ ಚೆನ್ನಾಗಿದೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಬರ್ತಾರೆ, ನೀವು ಹುಷಾರು. ಏ ಬರ, ನೀನು ಈ ಕಡೆ ಬರೋ, ಬಾ, ನೀನು ಈ ಕಡೆ ಬಾ. ಬಾಯ್ ಬಾಯ್ ಬಾಯ್. ನಿಮ್ಗೆ ನಾನೇನೂ ತರಲ್ಲ ನಾನು. ಹಣ್ಣು ಗಿಣ್ಣು ಬಿಸ್ಕೆಟು ಬಾಳೆಹಣ್ಣು ಏನೂ ಹಾಕ್ಬೇಡ್ರಪ್ಪ ನೀವು ಕೋತಿಗಳಿಗೆ. ಆಮೇಲೆ ಅಭ್ಯಾಸ ಮಾಡ್ಕೋತವೆ ಅವು, ರಸ್ತೆಗೆ ಬಂದು ಯಾರು ಏನಾರು ಹಾಕ್ತಾರೆ ಅಂದ್ಬಿಟ್ಟು ಕಾಯ್ಕೊಂಡು ಕುತ್ಕೋತವೆ. ಅವಾಗ ಗಾಡಿಗಳು ಬಂದು ಹೊಡ್ಕೊ ಹೋಗೋ ಸೀನೆಲ್ಲ ಇರುತ್ತೆ. ಹಂಗಾಗಿ ನೀವೇನೂ ಹಾಕ್ಬೇಡಿ. ಬರ್ತೀರಾ ಹೋಗ್ತೀರಾ ಅಷ್ಟೇ. ಬಂದ್ವಾ, ದೇವ್ರ ಕೈ ಮುಕ್ಕೊಂಡ್ವಾ, ಹೋದ್ವಾ, ಇಷ್ಟು ಮಾಡಬೇಕು. ಅದು ಬಿಟ್ಟು ಇನ್ನೇನು ಮಾಡಬೇಡಿ. ಇವರೆಲ್ಲ ಇನ್ನೂ ಪಾದಯಾತ್ರೆಗೆ ಹೋಗ್ತವ್ರು ಗುರು, ಬೆಟ್ಟಕ್ಕೆ ಪಾದಯಾತ್ರೆ ಹೋಗ್ತವ್ರೆ. ಶಿವರಾತ್ರಿಗೆ ಆ ಒಂದು ಜಾಸ್ತಿ ಜನ ಬರ್ತಾರೆ ನೋಡಿ. ಇವೆಲ್ಲ ಕಸಗಳು ಮಾಡಿದಾರಲ್ಲ ಅವರೇ. ಶಿವರಾತ್ರಿಗೆ ಇವ್ರು ಬಂದಿಲ್ಲ ಅನ್ಸುತ್ತೆ ಮೋಸ್ಟ್ಲಿ, ಇವಾಗ ಬರ್ತಾವ್ರೆ. ಇಲ್ಲ ಇವರು ಪ್ರತಿ ವರ್ಷ ಇದೇ ಟೈಮ್ಗೆ ಬರೋದ ಏನೋ ಗೊತ್ತಿಲ್ಲ. ಹಂಗಾಗಿ ಕೆಲವು ಜನ ಕೆಲವು ಕೆಲವು ಟೈಮ್ನಲ್ಲಿ ಬರ್ತಾರೆ. ನಾನು ಶಿವರಾತ್ರಿಗೆ ತಾಳ್ಬೆಟ್ಟದಿಂದ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ಬೇಕಿತ್ತು ಬೆಟ್ಟ ಹತ್ತಿ. ಈ ಸಲ ಆಗಿಲ್ಲ ಗುರು, ಇವಾಗ ಹೋಗ್ತಾ ಇದ್ದೀನಿ. ನೋಡು ಗುರು ಎಷ್ಟು ಚೆನ್ನಾಗಿದೆ, ಅಲ್ಲೇನು ಪ್ಲಾಸ್ಟಿಕ್ ಬಿದ್ದಿಲ್ಲ, ಏನಿಲ್ಲ, ನ್ಯಾಚುರಲ್ ಆಗಿ ಸಹಜವಾಗಿ ಕಾಡು ಹೇಗಿರಬೇಕು ಆಗಿದೆ. ಆದರೆ ರೋಡ್ ಸೈಡಲ್ಲಿ ನಮ್ಮ ಜನಗಳು ಪ್ಲಾಸ್ಟಿಕ್ ಹಾಕ್ಬಿಟ್ಟು ಹೋಗಿದ್ದಾರೆ ನೋಡಿ. ವಾಟ್ರ್ ಬಾಟಲು, ಮಜ್ಜಿಗೆ ಪ್ಯಾಕೆಟು, ಐಸ್ ಕ್ರೀಮ್ ಪ್ಯಾಕೆಟು. ಕೋತಿಗಳು ಬರ್ತವೆ ಅಂದೆ, ಆಲ್ರೆಡಿ ಬಂದ್ಬಿಟ್ವಲ್ಲ ಗುರು. ಹಾಂ ನೋಡಿ, ನಿಮಗೆ ಸರಿಯಾಗಿ ಹೇಳ್ತೀನಿ ನೋಡಿ, ಅಲ್ಲಿ ಪ್ಲಾಸ್ಟಿಕಲ್ಲಿ ಹಾಕಿದ್ದೀರಾ, ಕೋತಿಗಳು ಬರ್ತವೆ ಅಂತ ಅವಾಗಲೇ ಅಂದೆ. ಕೋತಿಗಳು ಬರ್ತವೆ, ಪ್ಲಾಸ್ಟಿಕ್ನ ತಿನ್ನೋಕೆ ಹೋಗ್ತವೆ, ಆ ಪ್ಲಾಸ್ಟಿಕ್ಕೆಲ್ಲ ಅದರ ದೇಹಕ್ಕೆ ಸೇರುತ್ತೆ. ಇದು ಯಾವ ಆಸ್ಪತ್ರೆಗೆ ಹೋಗುತ್ತೆ ಗುರು, ನನಗಿದನ್ನ ಕಾಯಿಲೆ ವಾಸ ಮಾಡಿಕೊಡಿ ಅಂತ. ನೋಡಿ, ಎಕ್ಸಾಂಪಲ್ ಕೊಟ್ಬಿಟ್ಟೆ ಮಗ. ನಾನು ನೀನು ಬರೋಕ್ಕೂ ಮುಂಚೆನೇ ಅಂದ್ಕೊಂಡಿದ್ದೆ ಕೋತಿಗಳು ಬರ್ತವೆ ಪ್ಲಾಸ್ಟಿಕ್ ತಿಂತವೆ ಅಂತ, ನೀನು ಅದನ್ನು ತೋರಿಸ್ಬಿಟ್ಟೆ. ಆ ಕೋತಿ ಬಂದು ಆ ಪ್ಲಾಸ್ಟಿಕ್ ತಿಂದು ಏನಾರು ಅದಕ್ಕೆ ಆರೋಗ್ಯ ಕೆಟ್ಟರೆ ಅವು ಯಾವ ಆಸ್ಪತ್ರೆಗೆ ಹೋಗ್ತವೆ ಹೇಳಿ? ಎಲ್ಲಿಗೂ ಹೋಗಲ್ಲ. ಮನುಷ್ಯನ ಥರ ಯಾವ ಆಸ್ಪತ್ರೆನೂ ಗೊತ್ತಿಲ್ಲ ಅದಕ್ಕೆ. ಮನುಷ್ಯನೊಬ್ಬನಿಗೆ ಮಾತ್ರ ಗೊತ್ತು ಆಸ್ಪತ್ರೆಗಳು, ಡಾಕ್ಟ್ರು, ಅವು ಇವು ಎಲ್ಲ. ಈ ಪ್ರಾಣಿಗಳು ಗೊತ್ತಿಲ್ಲ. ಹಂಗಾಗಿ ನೀವು ಇದನ್ನು ಇಲ್ಲಿ ಬಂದು ಹಾಕಿದ್ರೆ ಅದು ತಿಂದು ಆರೋಗ್ಯ ಹಾಳು ಮಾಡಿಕೊಂಡು ಸಾಯೋ ಅಂತ. ಅಯ್ಯೋ ಜಿಂಕೆ ಗುರು, ಜಿಂಕೆ ನೋಡು ಗುರು. ನಾನು ಇದೇ ಫಸ್ಟು. ಆಯ್, ಇಲ್ಲೆಲ್ಲ ಗಾಡಿನೇ ನಿಲ್ಲಿಸ್ಬಾರ್ದು. ಆ್ಯಕ್ಚುಲಿ ಒಂದು ಫೋಟೋ ಹಾಕೋಬಿಡೋಣ.
ಅವೇನು ಭಯನೇ ಇಲ್ಲ ಗುರು ಅವಕ್ಕೆ. ನಾನು ಬಂದಿದ್ದೀನಿ, ವಿಡಿಯೋ ಮಾಡ್ತೀನಿ ರೀ. ಹೆಂಗೆ ಜಿಂಕೆಗಳ ದರ್ಶನ ಆಗೋಯ್ತು. ಈ ರೀತಿ ಸ್ವಚ್ಛಂದವಾಗಿ ಮೇಯುತ್ತಿರುವ ಜಿಂಕೆಗಳ ಹೊಟ್ಟೆಗೆ ನಾವು ಏನನ್ನ ಹಾಕ್ತಾ ಇದ್ದೀವಿ ಗೊತ್ತಾ? ಪ್ಲಾಸ್ಟಿಕ್. ನಗರದಲ್ಲಿರೋ ಹಸುಗಳು, ಪ್ರಾಣಿಗಳು, ಎಮ್ಮೆಗಳು ಅವು ಇವು ಪ್ಲಾಸ್ಟಿಕ್ ತಿಂದು ಆರೋಗ್ಯ ಹಾಳು ಮಾಡ್ಕೊಂಡೈತೆ. ಈ ಕಾಡಲ್ಲಿರುವಂಥ ಪ್ರಾಣಿಗಳಿಗೂ ಪ್ಲಾಸ್ಟಿಕ್ ಕೊಟ್ಟು ಆರೋಗ್ಯ ಹಾಳು ಮಾಡ್ತೀವಿ, ಇದು ತಪ್ಪು. ಏನ್ರಮ್ಮ ಹಿಂಗಾಟಾಡ್ತಾ ಇದ್ದೀರಾ ಅಲ್ಲಿ? ಕೋತಿಗಳು. ಸರಿಯಾಗವೆ ಗುರು ಜಿಂಕೆಗಳು. ಕೆಳಗಡೆ ಹೋಗ್ಬಿಟ್ಟ ನಾನು ಬಂದೆ ಅಂತ. ಅಲ್ಲಿ ಇಲ್ಲಿ ಎಲ್ಲಿ ಹೋಯ್ತಾವಲ್ಲ ಜಿಂಕೆಗಳು. ತಾತ ತಾತ ಜಿಂಕೆ. ಹ್ಞೂ ಅಲ್ಲವಲ್ಲ, ಎಷ್ಟು ದೂರ ಹೋಯ್ತೀರಿ ನೀವು?
ನೀನು ಮುಂದ್ಗಡೆ ಹೋಯ್ತೀನಿ.
ನಿಮಗೂ ಜಿಂಕೆ ಸಿಗ್ತಾವಾ?
ಜಿಂಕೆ ಎಲ್ಲ ಪಕ್ಕದಲ್ಲೇ ಇರೋದು, ಒಳಗಡೆ ಹೋಗೋದಿಲ್ಲ.
ಒಳಗಡೆ ಹೋಗಲ್ಲ, ಇಲ್ಲಿಲ್ಲೇ ಇರೋದು. ನೋಡಿದ್ರಾ?
ನಾಯಿ ಬಾಯಿಕ ಮುಂದ್ಗಡೆ ಹೋಗೋದಿಲ್ಲ.
ಹಾಂ, ಎಲ್ಲ ಇಲ್ಲಿಲ್ಲೇ ಇರ್ತಾವಂತೆ ತುದಿಲಿ ಗುರು. ಇವೆಲ್ಲ ಹಾಕ್ಬೇಡಿ. ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ ಬಾ ಗುರು ನಮ್ಮ ಜನಕ್ಕೆ. ನನಗೂ ಹೇಳಿ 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 ಇವನು ಯಾರು ಇವನು ಹಿಂಗೆ ಹೇಳ್ತಾವನೆ ಅಂತ ಅನ್ಕೊಬಿಡ್ತಾರೆ. ತಾಳ್ಬೆಟ್ಟಕ್ಕೆ ಬಂದು ಕರೆಕ್ಟಾಗಿ 2 ಅವರ್ ಆಗೈತೆ ಗುರು. ನಾನು ಅಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಳ್ದೆ ಬಂದಿದ್ರೆ 1.75 ಗಂಟೆಗೆ ತಾಳ್ಬೆಟ್ಟ, ಇನ್ನು 20 ನಿಮಿಷ ಬೆಟ್ಟ ದೇವಸ್ಥಾನ. ಗಾಡೀಲಿ ಹಾಕ್ಬಿಟ್ಟು ಕೈ ಕಾಲು ತೊಳ್ಕೊಂಡು ಧೂಪ ಹಾಕ್ಬಿಟ್ಟು ಉಗೆ ಮಾದಪ್ಪ ಅಂತ ಬೆಟ್ಟ ಹತ್ತೋಣ ಬನ್ನಿ.
ಅದು ಫ್ರೆಶ್ ಗಾಳಿ, ಇಲ್ಲಿರೋದೇ ಫ್ರೆಶ್ ಗಾಳಿ ಬಿಡಿ. ಸಿಟಿ ನಾವಿರೋವಂಥ ಜಾಗಕ್ಕೆ ಮತ್ತು ಈ ಜಾಗಕ್ಕೆ ಗಾಳಿ ವ್ಯತ್ಯಾಸ ತುಂಬ ಇದೆ. ಇದು ಕಾಡು, ಇಲ್ಲಿಗೆ ಇಷ್ಟು ಸಣ್ಣ ಪುಟ್ಟ ಗಾಡಿಗಳು ಬಂದರೂ ಏನು ವ್ಯತ್ಯಾಸ ಆಗಲ್ಲ ಗಾಳೀಲಿ. ಆದರೂ ಪ್ಯೂರ್ ಗಾಳಿ, ಫ್ರೆಶ್ ಗಾಳಿ. ನಿಮಗೆ ಈ ಥರ ಹೊಗೆ ಇರೋ ಗಾಳಿ ಮಿಕ್ಸ್ ಆಗಿ ಸೇವಿಸಬಾರ್ದು, ಬರೀ ಕಾಡು ಗಾಳಿನೇ ಸೇವಿಸಬೇಕು ಅಂತಂದರೆ ಬೆಳಗ್ಗೆ ಬರಬೇಕು. 6 ಗಂಟೆ 7 ಗಂಟೆ ಒಳ್ಳೆ ಗಾಳಿ ಗುರು. ಯಾಕ್ರೋ ಈ ತಪ್ಪನ್ನ ಪದೇ ಪದೇ ಮಾಡ್ತಿರಲ್ರೋ, ಈ ತಪ್ಪನ್ನ ಪದೇ ಪದೇ ಬಿಸ್ಕೆಟ್ಟು ಅವು ಇವು ಏನೂ ಹಾಕ್ಬೇಡಿ. ಅಯ್ಯೋ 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 ಸಾರ್, ಏನೂ ಹಾಕ್ಬಾರ್ದು, ಫೈನ್ ಹಾಕ್ತಾರೆ, ಫೈನ್ ಹಾಕ್ತಾರೆ, ಏನೂ ಹಾಕ್ಬೇಡಿ. ಅಲ್ಲಿ ಬರ್ದವ್ರೆ ಬೋರ್ಡಲ್ಲಿ ನೋಡಿ. ನಮ್ಮ ಜನಗಳಿಗೆ ಫೈನ್ ಹಾಕ್ತಾರೆ ಅಂದರೆ ಮಾತ್ರ ಬುದ್ಧಿ ಬರೋದು. ದುಡ್ಡು ಅವ್ರು ಕಟ್ಟಿಲ್ಲ ಅಂತಂದರೆ ಮಾಡೋದು ಮಾಡ್ತಾನೆ ಇರ್ತಾರೆ. ನೋಡ್ರಪ್ಪ, ನಾನೇನು ಸುಳ್ಳು ಹೇಳಿಲ್ಲ ಅವ್ರಿಗೆ. ಪ್ರಾಣಿಗಳಿಗೆ ಆಹಾರವನ್ನು ನೀಡಬೇಡಿ, don't feed animals, fine up to 1500, 50,000 ಮಾಡಿ, ತಪ್ಪಿಲ್ಲ. ನಿಮಗೆ ಅಂತ ಕಾಲ್ದಾರಿ ಇರಬೇಕಾದ್ರೆ ರೋಡಿಗೆ ಯಾಕೆ ಬರ್ತೀರಾ? ಕಾಲ್ದಾರಿ ಇದೆ ಗುರು, ಕಾಲ್ದಾರಿ ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟವ್ರೆ ಅಂತಂದರೆ ಮೆಟ್ಲುಗಳು ಕೂಡ ಮಾಡ್ಕೊಟ್ಟವ್ರೆ ಇವಾಗ. ಮೊದಲು ಮೆಟ್ಲು ಇರಲಿಲ್ಲ. ರಸ್ತೆಲಿ ಯಾಕೆ ಪಾದಯಾತ್ರಿಗಳು ಹೋಗ್ಬಾರ್ದು ಅಂತಂದರೆ ರಸ್ತೆಯಲ್ಲಿ ಒಂದು 2 ಬಸ್ ಬಂತು ಅಂದರೆ ಫುಲ್ಲು ಜಾಗನೇ ಇರಲ್ಲ. ಹಂಗಾಗಿ ಪಾದಯಾತ್ರಿಗಳು ಮೆಟ್ಲು ಹತ್ಕೊ ಹೋದರೆ ಒಳ್ಳೇದು ಅಂತ ಅನ್ನಿಸಿಕೆ, ಅದು ನಮ್ಮ ಅನಿಸಿಕೆ ಅಷ್ಟೇ, ಅವ್ರು ಮಾಡಲೇಬೇಕು ಅಂತೇನಿಲ್ಲ.
ಬೆಟ್ಟ ಹತ್ತಿದೋ, ಈಗ ಬೆಟ್ಟ ಇಳಿಯುತ್ತಿದ್ದೇವೆ. ಓಯ್ ಹೋಗ್ ನೀನು. ಯಾವ ಊರು ನಿಮ್ಮದು?
ನಗರ ಚಾಮರಾಜನಗರ.
ಚಾಮರಾಜನಗರ. ಏನು ಇವಾಗ ಬರ್ತೀರಾ ಬೆಟ್ಟಕ್ಕೆ ಪಾದಯಾತ್ರೆ?
ಪಾದಯಾತ್ರೆ ನಮ್ಮ ಹಾಗೆ ಓಡಾಡಿಸುವ.
ಇದೇ ಟೈಮ್ಗಾ?
ಇದೇ ಟೈಮ್ಗೆ.
ಹಾಂ ಹಾಂ, ಚಾಮರಾಜನಗರದಿಂದ ಬಂದಿದ್ದೀರಾ. ಇನ್ನೇನು ಹತ್ಬಿಟ್ರಲ್ಲ ಆನೆ ತಲೆ ದಿಂಬು, ಆಗೋಯ್ತು ಬಿಡಿ, ಇನ್ನೇನು ಇಳಿಯೋದೆ. ಹಾಂ, ಏ ಕುತ್ಕೊಬಿಡಿ, ಎದೋಳಿ ಎದೋಳಿ. ಹಾಂ, ವೀಡಿಯೋ ಮಾಡ್ತಾಯಿದ್ದೀನಿ, ಹಂಗೆಲ್ಲ ಕುತ್ಕೋಬೇಡಿ. KSRTC ಬಸ್ಗಳು ಕಾರ್ಗಳು ಬರ್ತಾ ಇರ್ತವೆ. ಫೋಟೋ ತೆಗಿಬೇಕಾ? ಫೋಟೋ? ಹಾಂ, ಏನಪ್ಪ?
ಏನಾರು ಇದ್ರು ಕೊಡೋಣ.
ಏನೂ ತಂದಿಲ್ಲ ಪುಟ್ಟ, ಖಾಲಿ ಕೈ. ಹಾಂ, ಇದನ್ನ ಏರಿದ್ರೆ ಆಲ್ಮೋಸ್ಟ್ ಬೆಟ್ಟ ಹತ್ಬಿಟ್ಟಿದ್ದೀವಿ, ಇನ್ನೇನು ಇಳಿಬೇಕು ಅನ್ನೋ ಸ್ಥಿತಿ. ಅದು ಆನೆ ತಲೆ ದಿಬ್ಬ ಅಂತಾರೆ, ಆನೆ ತಲೆ ದಿಂಬು ಅಂತಾರೆ. ಎರಡು ಥರ ನಾವು ಅರ್ಥ ಮಾಡ್ಕೋಬೋದು. ದಿಬ್ಬ ಅಂದರೆ ಅದು ಗುಡ್ಡ, ದಿಂಬು ಅಂದರೆ ಅದು ದಿಂಬು, ಅಂದರೆ ನಾವು ಮಲ್ಕೊಳ್ಳೋವಾಗ ಬಳಸ್ತೀವಲ್ಲ ಆ ದಿಂಬು. ಮಹದೇಶ್ವರ ಆನೆ ಸೊಂಡಲ್ನ ದಿಂಬು ಮಾಡ್ಕೊಂಡು ಇಲ್ಲಿ ಮಲಗೋದ್ರು ಅನ್ನೋದು ಒಂದು ಪ್ರತೀತಿ. ಹಂಗಾಗಿ ಇದಕ್ಕೆ ಆನೆ ತಲೆ ದಿಂಬು ಅನ್ಬೋದು, ಇಲ್ಲ ಆನೆ ತಲೆ ದಿಬ್ಬ ಅಂತ ಅನ್ಬೋದು. ಇಲ್ಲಿಗೆ ಬಂದರೆ ಮುಗೀತು, ಒಂದು ನಿಟ್ಟುಸಿರು ಬಿಡ್ತಾರೆ ಪಾದಯಾತ್ರೆ ಬಂದವರು. ಅಲ್ಲಿ ದೇವಸ್ಥಾನ ನೋಡಿ ಕೈ ಮುಕ್ಕೊಂಡು ತಿರ್ಗಾ ಇಳ್ಕೊಂಡು ಹೋಗ್ತಾರೆ. ಇಲ್ಲಿಂದ 1 ಕಿಲೋಮೀಟ್ರ್ ಇಳಿದ್ರೆ ದೇವಸ್ಥಾನ ಸಿಗುತ್ತೆ ಅಂದ್ಕೊಳ್ಳಿ. ಅಲ್ಲಿ ಮಹದೇಶ್ವರರ ಸ್ಟ್ಯಾಚು, ಹುಲಿ ಮೇಲೆ ನಿಂತಿರುವ ಮುದ್ದು ಮಾದಪ್ಪನ ಸ್ಟ್ಯಾಚು ಪ್ರತಿಮೆ. ಏ ಚಿನ್ನು, ಏ ಛೇ, ನೀನು ಯಾಕೋ ಓಡು ಹಿಂದೆ ಬಂದೆ? ಎರಡು ಹಳಿಲಿ ಹೋಯ್ತು, ಹೊಂಟೋಯ್ತು ಪಾಸಾಗಿ ಎರಡೂ. ಒಂದು ವಾಪಸ್ ತಿರ್ಗಾ ವಾಪಸ್ ಬಂದು ಚಕ್ರಕ್ಕೆ ಸಿಕ್ಕಾಕಂತು ಗುರು, ನಿಂಬೆಕಾಯಿ ಆಗೋಯ್ತಲ್ಲ, ಪ್ರಾಣಹಾನಿ ಆಗೋಯ್ತಲ್ಲ ಗುರು ನನ್ನ ಗಾಡಿಯಿಂದ ಒಂದು. ಸೊ
0389 ಎಂತಕ್ಕೆ?
ದರ್ಶನ ಮುಗೀತು ಗುರು, ದರ್ಶನ ಚೆನ್ನಾಗಾಯಿತು. ಅದಾದ ನಂತರ ದಾಸೋಹ ಟಿಫನ್ ಮಾಡಿದೆ, ಅದು ಕೂಡ ಚೆನ್ನಾಗಿತ್ತು. ಇವತ್ತೊಂದು ಸ್ವಲ್ಪ ದರ್ಶನ ಚೆನ್ನಾಗಾಯಿತು ಅನ್ನೋದೊಂದು ನೆಮ್ಮದಿ. ಒಂದೊಂದು ಸಲ ದೇವಸ್ಥಾನಕ್ಕೆ ಬಂದಾಗಲೂ ನೆಮ್ಮದಿ ಇಲ್ಲ ಅಂತಂದರೆ ದರ್ಶನ ಮಾಡಿದ್ದು ಮಾಡ್ದಂಗಾಗಲ್ಲ. ಇವತ್ತೊಂದು ಸ್ವಲ್ಪ ಫ್ರೀಯಾಗಿತ್ತು ದೇವಸ್ಥಾನ, ಜನ ಜಾಸ್ತಿ ಇರಲಿಲ್ಲ, ದರ್ಶನ ಚೆನ್ನಾಗಾಯಿತು. ಓಡ್ತವೆ ಓಡ್ತವೆ. ನಂತರ ದರ್ಶನ ಮುಗಿಸ್ಕೊಂಡಿದ್ದೀನಿ ಅಂತ ನಾನು ಓಡ್ತಾ ಇದ್ದೀನಿ ಊರಿಗೆ. ಇವು ಮೇಯ ಕೊಡ್ತಾವೋ ಏನೋ ಗೊತ್ತಿಲ್ಲ. ಸರಿ, ಹಾಗಾದರೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.